ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ರಮಣಶ್ರೀ ಪ್ರತಿಷ್ಠಾನಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಮಣಶ್ರೀ ಶರಣ ಉತ್ತೇಜನ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲು ಹೆಮ್ಮೆ ಕೊಡುತ್ತವೆ

ಶರಣ ಸಾಹಿತ್ಯವನ್ನು ಬಹಳಷ್ಟು ಪ್ರೋತ್ಸಾಹ ಮಾಡುತ್ತಾ ಬಂದಿದ್ದಾರೆ ಸನ್ಮಾನ್ಯ ಬಸರಾಜ್ ಬೊಮ್ಮಾಯಿ ಅವರು ಇವತ್ತು ಈ ಅಧ್ಯಕ್ಷತೆ ವಹಿಸಿರುವ ಶ್ರೀ ರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಕೂಡ ಅವರ ಆಶೀರ್ವಾದವನ್ನು ಕಣಿಸಿ ಕೊಟ್ಟಿದ್ದಾರೆ ರಮಣಶ್ರೀ ಶರಣ ಸಾಹಿತ್ಯದ ಪ್ರಧಾನ ಅನು ಪುಸ್ತಕ ಲೋಕಾರ್ಪಣೆ ಸಮಾರಂಭದ ಆಹ್ವಾನ ಪತ್ರಿಕೆಗೆ ಸಂತೋಷವಾಯಿತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ರಮಣಶ್ರೀ ಪ್ರತಿಷ್ಠಾನಗಳ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಯುತ್ತಿರುವಂತಹ ಪ್ರಶಸ್ತಿ ಪ್ರದಾನ ಮತ್ತು ಲೋಕಿ ಲೋಕಾರ್ಪಣೆ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳು ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ರಾಜ್ಯ ಸಚಿವರುಗಳು ಭಾಗವಹಿಸುತ್ತಿರುವುದು ಕಾರ್ಯಕ್ರಮದ ಘನತೆಯನ್ನ ಹೆಚ್ಚಿಸಿದೆ ಸಾಧಕರ ಸಾಧನೆಯನ್ನು ಗುರುತಿಸಿ ಪ್ರೋತ್ಸಾಹ ಪುರಸ್ಕಾರವನ್ನು ನೀಡುತ್ತಾ ಇರುವುದು ಶ್ಲಾಘನೀಯ ಸಮಾರಂಭ ಯಶಸ್ವಿಯಾಗಿ ನೆರವೇರಲಿ ಹಾರೈಸುತ್ತೇನೆ ಎಂದು ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ತಮ್ಮ ಅಕ್ಷರ ಆಶೀರ್ವಾದವನ್ನ ಕಳಿಸಿಕೊಟ್ಟಿದ್ದಾರೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ವೇದಿಕೆ ಮೇಲೆ ಪ್ರತಿಷ್ಠೆ ಆಗ್ತಾ ಇರುವಂತಹ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಹಾಗೆ ಮಾಜಿ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಅವರು ವೇದಿಕೆಯಲ್ಲಿ ಇಂದಿನ ರಮಣ ಶ್ರೀ ಶರಣ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರನ್ನ ಸನ್ಮಾನಿಸ್ತಾ ಇದ್ದಾರೆ ಹಾಗೆ ರಮಣ ಶ್ರೀ ಶರಣ ವಿಶೇಷ ಪ್ರೋತ್ಸಾಹ ಪ್ರಶಸ್ತಿ ಪುರಸ್ಕೃತರಾದಂತ ಡಾಕ್ಟರ್ ಸರ್ವದೇಶ ಪಾಸೆ ಅವರು ಕೂಡ ವೇದಿಕೆಯಲ್ಲಿದ್ದಾರೆ ಪ್ರಶಸ್ತಿ ಪುರಸ್ಕೃತರಿಗೆಲ್ಲ ಹೇಳ್ತಿರುವಂತಹ ايه العجله بتاعتنا ಮುಖ್ಯಮಂತ್ರಿಗಳು ಲೋಕಸಭಾ ಸದಸ್ಯರು ಆದಂಥ ಶ್ರೀ ಬಸವರಾಜ ಬೊಮ್ಮಾಯಿಯವರ ಗೌರವ ಸಲಹೆಗಾರರಾದಂಥ ಶ್ರೀ ಗೋರೂಚ ಅವರ ಕನ್ನಡ ಸಾಹಿತ್ಯ ಪರಿಷತ್ತಿನ மாஜி அத்த மனு பளிகார் அவர விஷ்வாணி பத்திரிகைய பிரதான சபாதகரீ மனு அல்ல விஸ்வேர பட் அவரணி பிரதிஷ்டான ಮತ್ತು ರಮಣ ಶ್ರೀ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದಂಥ ಎಸ್ ಷಡಕ್ಷರಿಯವರ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ವಿ ಸೋಮಶೇಖರ್ ಅವರ ಶ್ರೀ ರಾಜೂರವರ ವೇದಿಕೆ ಮೇಲೆ ಇತರ ಆಹ್ವಾನಿತ ಗಣ್ಯರ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧು ಭಗಿನಿಯರ ಮಾಧ್ಯಮದ ಗೆಳೆಯರೇ ಇವತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ರಮಣಶ್ರೀ ಪ್ರತಿಷ್ಠಾನ ಇವೆರಡೂ ಸೇರಿ ರಮಣಶ್ರೀ ರಮಣಶ್ರೀ ಶರಣಿ ಶರಣ ಪ್ರಶಸ್ತಿ ಪ್ರದಾನ ಎರಡು ಸಾವಿರದ ಇಪ್ಪತ್ನಾಲ್ಕರನ್ನು ಹಮ್ಮಿಕೊಂಡಿದ್ದಾರೆ ಕಳೆದ ವರ್ಷವೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ಬಸವರಾಜ ಬೊಮ್ಮಾಯಿ ಅವರು ಕೂಡ ಬಂದಿದ್ದರು ಆ ಕಾರ್ಯಕ್ರಮಕ್ಕೆ ಈ ಸಾರಿನೋ ಬಂದಿದ್ದಾರೆ ನನಗೆ ಬರಲೇಬೇಕು ಅಂತೇಳಿ ವಿಶ್ವೇಶ್ವರ ಭಟ್ಟವರು ಮತ್ತು ಷಡಕ್ಷರಿಯವರು ಬಂದು ಕರೆದಿದ್ದರು ಹಾಗಾಗಿ ಸಾಮಾನ್ಯವಾಗಿ ಬಸವಣ್ಣನವರ ಕಾರ್ಯಕ್ರಮಕ್ಕೆ ನಾನು ತಪ್ಪಿಸ್ಕೊಳ್ಳಲ್ಲ ಶರಣ ಸಾಹಿತ್ಯ ಅಂತಂದರೆ ಬಸವಾದಿ ಶರಣರಿಂದ ಮೂಡಿ ಬಂದಂಥ ಒಂದು ಸಾಹಿತ್ಯ ಹಾಗಾಗಿ ನಾನು ಯಾವ ಕಾರಣಕ್ಕೂ ಕೂಡ ಬಸವಾದಿ ಶರಣರ ಕಾರ್ಯಕ್ರಮ ಇದ್ದರೆ ಆ ಕಾರ್ಯಕ್ರಮಕ್ಕೆ ತಪ್ಪದೇ ಬರ್ತೇನೆ ಆಮೇಲೆ ಬಸವಣ್ಣವರ ವಿಚಾರಗಳಿದ್ದಾವಲ್ಲ ಅವರ ತತ್ವಾದರ್ಶಗಳಿದ್ದಾವಲ್ಲ ಅವುಗಳನ್ನು ನೂರಕ್ಕೆ ನೂರು ಪಾಲನೆ ಇದ್ರೂ ಕೂಡ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಇವತ್ತು ರಮಣ ಶ್ರೀ ಶರಣ ಪ್ರಶಸ್ತಿ ಪ್ರಧಾನ ನಡೆದಿದೆ ಈ ಪ್ರಶಸ್ತಿ ಪುರಸ್ಕೃತರಿಗೆ ಎಲ್ಲ ಪರ ಪ್ರಶಸ್ತಿ ಪುರಸ್ಕೃತರಿಗೆ ಕಿರಿಯರು ಮತ್ತು ಹಿರಿಯರು ಎರಡು ಭಾಗ ಮಾಡಿದ್ದೀರಿ ಕಿರಿಯರು ಒಂದು ಭಾಗ ಮಾಡಿದ್ದೀರಿ ಹಿರಿಯರು ಒಂದು ಭಾಗ ಮಾಡಿದ್ದೀರಿ ಅವರಿಗೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಅವರೆಲ್ಲರೂ ಕೂಡ ಹಿರಿಯರಿಗೂ ಬಹಳ ಸಮಯ ಇದೆ ಹಿರಿಯರಿಗೂ ಕೂಡ ಪ್ರಶಸ್ತಿಗಳು ಈಗ ರಾಜೀವ್ರವರು ಬಹಳ ಇದು ಮೂರನೇ ಪ್ರಶಸ್ತಿ ಅಂತ ಹೇಳೋದು ಮೂರನೇ ಪ್ರಶಸ್ತಿ ಸಿಗ್ತಾ ಇದೆ ನನಗೆ ಶರಣ ಸಾಹಿತ್ಯ ಪ್ರಶಸ್ತಿ ಸಾಹಿತ್ಯ ಪರಿಷತ್ನಿಂದ ಅಂತೇಳಿ ಅವರು ಇನ್ನೂ ರಿಟೈರ್ಡ್ ಆಗಿದ್ದಾರೆ ಎಪ್ಪತ್ನಾಲ್ಕು ಆರೋಗ್ಯ ಚೆನ್ನಾಗಿದೆ ಗುರುಚ ಅವರು ತೊಂಬತ್ತ ಆರು ಇವರೆಲ್ಲರೂ ಕೂಡ ನೂರು ವರ್ಷದ ಮೇಲೆ ಬಾಳೋರು ಗುರುಚವ್ ಅಂತೂ ನೂರ ಮೇಲೆ ಬಾಳ್ ಬಾಳೆ ಬಾಳ್ತಾರೆ ಮಹಾತ್ಮ ಗಾಂಧೀಜಿಯವರು ಒಮ್ಮೆ ಏನಂತ ಬರೋದು ಏನಂತ ಹೇಳದಕ್ಕ ಅವ್ರ ಅಭಿಮಾನಿಗೆ ಒಂದು ಪತ್ರ ಬರೆದಿದ್ರು ಅವರು ಮಹಾತ್ಮ ಗಾಂಧೀಜಿಯವ್ರಿಗೆ ನೀವು ನೂರು ವರ್ಷ ಬಾಳಿ ಅಂತ ಅವರ ಅಭಿಮಾನಿ ಒಬ್ಬರು ಒಂದು ಪತ್ರ ಬರೆದಿದ್ದರು ಅದಕ್ಕೆ ಉತ್ತರ ಏನು ಕೊಟ್ಟರು ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಏ ಕಡಿಮೆ ಬರೆದ್ಬಿಟ್ಟಿದ್ದೀನಿ ನನಗೆ ನಾನು ನೂರಿಪ್ಪತ್ತೈದು ವರ್ಷ ಬಾಳಬೇಕು ಅಂತ ನಾನು ಅಂತ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಗೆ ಉತ್ತರ ಬರೆದರು ಹಾಗಾಗಿ ಗುರುಚವರಾಗಲಿ ರಾಜೀವ್ರವರಾಗಲಿ ಇವರೆಲ್ಲರೂ ಕೂಡ ನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕ್ತಾರೆ ಬದುಕಲಿ ಅಂತೇಳಿ ನಾನು ಆರೈಸ್ತೇನೆ ನಾನು ನಾನು ನೂರು ವರ್ಷ ಕಷ್ಟ ಯಾಕಂದರೆ ನನಗೆ ಈ ಸುಗರ್ ಸಮಸ್ಯೆ ಇದೆ ಮತ್ತು ರಾಜಕಾರಣಿಗಳಿಗೆ ಕಟ್ಟುನಿಟ್ಟಾಗಿ ಜೀವನ ಮಾಡೋಕ್ಕಾಗಲ್ಲ ಬಸವರಾಜ ಬೊಮ್ಮಾಯಿಗೂ ಕೂಡ ಅದೇ ಸಮಸ್ಯೆ ಅಂತ ಅಂತೇಳಿ ಈಗ ರಾಜಕಾರಣಿಗಳು ಕಾಲು ಕಾಲಕ್ಕೆ ತಕ್ಕ ಊಟ ಮಾಡೋಕ್ಕಾಗಲ್ಲ ಕಾಲ್ ಕಾಲಕ್ಕೆ ದಿನ ಬೆಳಿಗ್ಗೆ ಇದ್ದು ಎಕ್ಸಸೈಜ್ ಮಾಡೋಕ್ಕಾಗಲ್ಲ ವಾಕ್ ಮಾಡೋಕ್ಕಾಗಲ್ಲ ಇವೆಲ್ಲ ಸಮಸ್ಯೆಗಳಿರ್ತವೆ ಅದರಿಂದ ನಾವು ನೂರು ವರ್ಷ ಬದುಕ್ತೀವಿ ಅಂತ ಹೇಳೋಕ್ಕಾಗಲ್ಲ ಬದುಕಿದ್ರೆ ಬದುಕಬೇಕು ಅನ್ನೋ ಆಸೆ ಇದೆ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಬೇಕು ಅನ್ನೋ ಆಸೆ ಇದೆ ಆದರೆ ಬದುಕ್ತೀವೋ ಇಲ್ಲೋ ಅಂತ ಗೊತ್ತಿಲ್ಲ ಅದೇನೇ ಇರಲಿ ನಾನು ಅದ್ರ ಬಗ್ಗೆ ಅಷ್ಟೊಂದು ತಲೆ ಹೋಗಲ್ಲ ಅವರಿಗೆ ಆಯಸ್ಸು ಆರೋಗ್ಯಗಳು ಎಲ್ಲರೂ ಪುರಸ್ಕೃತರಿಗೆ ದೊರಕಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇನೆ ಎನಿವೆ ಈ ಶರಣ ಸಾಹಿತ್ಯ ಪರಿಷತ್ನವರು ಮತ್ತು ರಮಣಶ್ರೀ ಪರಿಷತ್ನವರು ಇಬ್ಬರು ಸೇರಿ ಪ್ರತಿ ವರ್ಷ ಪ್ರಶಸ್ತಿಗಳನ್ನು ಕೊಡ್ತಾ ಬಂದಿದ್ದಾರೆ ಯಾರು ಸರಣ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಮಾಡ್ತಾರೆ ಪ್ರಾರಂಭ ಮಾಡಿದ್ದಾರೆ ಸಾಹಿತ್ಯ ಕೆಲಸ ಮಾಡ್ತಾರೆ ಅವರನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು ಬಹಳ ಉತ್ತಮವಾದಂಥ ಕೆಲಸ ಯಾಕೆಂದರೆ ಪ್ರೋತ್ಸಾಹಿಸಬೇಕು ಬಸವಾದಿ ಶರಣರ ವಿಚಾರಗಳಿದ್ದಾವಲ್ಲ ಇಡೀ ಜಗತ್ತಿಗೆ ತಲುಪಬೇಕು ಅವು ಬರೀ ನಮಗಷ್ಟಕ್ಕೆ ಸೀಮಿತವಾಗಿ ತಲುಪುದ್ರೆ ಸಾಲದಿಲ್ಲ ಅವು ಇಡೀ ಜಗತ್ತಿಗೆ ತಲುಪಬೇಕು ಮತ್ತು ಬಸವಾದಿ ಶರಣರು ವಿಚಾರಗಳಿದಾವಲ್ಲ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದಾಗ ಮಾತ್ರ ಬಸವಾದಿ ಶರಣರಿಗೆ ಗೌರವವನ್ನು ಸಲ್ಲಿಸ್ತಾ ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಬೇಕು ಬಸವ ಬಸವಣ್ಣ ಮತ್ತು ಅವರ ಅನುಯಾಯಿಗಳು ಅವರ ಕೊಡುಗೆ ಇದೆಯಲ್ಲ ನಮ್ಮ ಸಮಾಜಕ್ಕೆ ಅಪಾರವಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಅಪಾರವಾದಂಥ ಕೊಡುಗೆ ಯಾಕಂದರೆ ನಮ್ಮ ಸಮಾಜದಲ್ಲಿ ಹೇಳಿ ಕೇಳಿ ಜಾತಿ ವ್ಯವಸ್ಥೆ ಇದೆ ಆ ಜಾತಿ ವ್ಯವಸ್ಥೆಯಿಂದ ಲಕ್ಷಾಂತರ ಜನ ಲಕ್ಷಾಂತರ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ ವಂಚಿತರಾದ ಬಹುಶಃ ಅಕ್ಷರ ಸಂಸ್ಕೃತಿ ಎಲ್ರಿಗೂ ದೊರಕಿದ್ರೆ ಇಷ್ಟೊಂದು ಅಸಮಾನತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ ನಾವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ ಆ ಜಾರಿಗೆ ಬಂದಾಗ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೆ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ನಮಗೆ ರಾಜಕೀಯ ಸಮಾನತೆ ಸಿಕ್ಕಿದೆ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ರಿಗೂ ಓಟ್ ಅಧಿಕಾರ ಸಿಕ್ಕಿದೆ